ಆಲೆ ನೋಡ್ಕೊಂಡವ್ನ ಕಣೆ ನಮ್ಮಯ್ಯಪ್ಪ, ಅದೇ ಉಂಗ್ರನ ಮಾರಿದ್ನಲ್ಲ, ನೋಡ್ಕೊಂಡಿದ್ದಾನೆ. ಹ್ಞೂ, ಉಂಗ್ರಿತ್ತು ನಂದೇನಾಯ್ತು ಅಂತ ಅಂತಿತ್ತು. ನಾನು ಅದಕ್ಕೆ ನನಗೆ ಗೊತ್ತಿಲ್ಲ ಮಾರಾಯ ಅಂತ ಹೇಳ್ದೆ. ಏನು ನಮ್ಮ ಅಪ್ಪರು ಕೊಟ್ಟಿರೋದು ವರದಕ್ಷಿಣೆಗೆ ಅವಾದ್ಗ ಅಂತಂದು. ಹ್ಞೂ, ಯಾಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ತೀಯ ನೀನು? ನಮ್ಮ ಅಪ್ಪರು ಕೊಟ್ಟಿರೋದು ಕಣಪ್ಪ ಅವಾಗ, ಏನು ನಿಮ್ಮ ಅಪ್ಪ ಮಾಡ್ಸಿರೋದಲ್ಲ, ವರದಕ್ಷಿಣೆ ಕೊಟ್ಟಿರೋದು ನಮ್ಮ ಅಪ್ಪ ಅಂತಂದು. ಹ್ಞೂ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ತೀಯ? ಹಾಂ, ಸುಮ್ಮನೆ ನೋಡಿ ಯಾಕೆ ನನಗೆ ಗೊತ್ತಿಲ್ಲಪ್ಪ, ನಾನೇ ಅದಕ್ಕೆ ನೋಡಕ್ಕೆ ಹೋಗೋಣ ಅಂತಂದು. ಹಾಂ, ಅದು ಯಾವ್ದಪ್ಪ ಫೋನ್ ಬಂತೇಳಿ ಹಿಂಗೆ ವಾರಕ್ಕೆ ಬಂತು, ನಾನು ಹೋಗ್ರಪ್ಪನ ತಗೊಂಡಿದ್ದೆ. ಹ್ಞೂ, ತಾಮತ್ಗೆ ಅವತ್ತು ಅದು ಉಂಗುರ ಮಾರಿ ನಿನಗೆ ದುಡ್ಡು ತಾಮನ್ ಕೊಟ್ಟಿದ್ದು. ಹ್ಞೂ, ಇನ್ನೂ ಒಂದು 20-30 ಸಾವಿರ ಐತೆ, ಒಂದು 80,000 ರೂಪಾಯಿ ಹೋತು ಉಂಗುರ. ಹ್ಞೂ, ಒಂದು 70-80 ಸಾವಿರ ರೂಪಾಯಿ ಹೋತಮ್ಮ. ಹ್ಞೂ, ಇವಾಗ ಬಂಗಾರ ರೇಟ್ ಇರೋದಕ್ಕೆ ಯಾವಾಗ ಬರೀ ನೋಡಿ 30,000ನ 20,000ನ 25 30,000 ಏನೋ ಆಗಿತ್ತೇನಪ್ಪ ಅವಾಗ. ಇವಾಗ ಹೆಂಗೆ ಎಷ್ಟು ನನ್ನ ಮದುವೆ ಆಗ್ಬೇಕಾರೆ 2,000 2,500 ಇತ್ತೆ, ಕಮ್ಮಿನೇ ಆಗಿತ್ತೇನಮ್ಮ. ಒಂದು 20,000 ಆಗಿತ್ತೇನಪ್ಪ ಒಂದು 5 ಗ್ರಾಮಿಗೆ, ಒಂದು 5-6 ಗ್ರಾಮಿಗೆ. 5-6 ಗ್ರಾಮ್ ಅಲ್ಲ ಅದು, 7-8 ಗ್ರಾಮ್ ಐತೇನಮ್ಮ. ಹ್ಞೂ, ಒಂದು 7-8 ಗ್ರಾಮ್ ಐತೆ ಉಂಗುರ ಅದು. ಅವಾಗ ಅಷ್ಟಾಗಿತ್ತು. ಹ್ಞೂ, 8 ಗ್ರಾಮ್ಗೆ 20,000ನೇ ಆಗಿತ್ತು ಅವಾಗ. ಹ್ಞೂ, ಕಮ್ಮಿ ಇತ್ತು ಬಂಗಾರದ ರೇಟ್ ಅವಾಗ, ಏನು ಅಷ್ಟು ಜಾಸ್ತಿ ಆಗಿರಲಿಲ್ಲ. ಹ್ಞೂ, ಮತ್ತು ಬಿಡು, ಏನು ಒಂದು ಪಾಟಿ ಅವಾಗ ಮಾಡಿಸ್ಕೊಟ್ಟಿದ್ರೆ ಏನು ನಿಮ್ಮ ಅಪ್ಪರು ಕೊಟ್ಟಿರೋದಲ್ಲ, ಏನು ನೀನೇನು ಹೆದ್ರಿಕೆ ಮಕ್ಕ ಹೋಗ್ಬೇಡ ಅಂಜಲಿ ಅಕ್ಕ. ಯಾಕೆ ಹೆದ್ರಿಕೆ ಮಕ್ಕ ಹೋಗ್ತೀಯ? ನಾನು ಹೆದ್ರಿಕೆ ಮಲ್ಲ, ನಾನು ನಮ್ಮ ಅಪ್ಪರು ಕೊಟ್ಟಿರೋದು ಅದು ಅಂತ ಹೇಳ್ಬಿಡು. ಯಾವಳು ಮಾಡ್ಯಾವ್ರೆ ಅಂತ ಗೊತ್ತಾಗಬೇಕು, ಅವಾಗ ಹೇಳ್ತೀನಿ. ಹ್ಞೂ, ನನ್ನ ಸಸಿ ಸುದ್ದಿಗೆ ಯಾರಾನ ಬರಲಿ, ನನ್ನ ಸಸಿ ಸುದ್ದಿಗಾಗಲಿ, ನಮ್ಮ ಮನೆ ಸುದ್ದಿಗಾಗಲಿ, ನನ್ನ ಗಂಡನ ಸುದ್ದಿಗಾಗಲಿ, ನನ್ನ ಮಗನ ಸುದ್ದಿಗಾಗಲಿ, ನನ್ನ ಹೆಣ್ಮಕ್ಳ ಸುದ್ದಿಗಾಗಲಿ, ಯಾರಾನ ಯಾತನ ಮಾತಾಡ್ಕೊಂಡು ಯಾತನ ಕೆಣಕಿ ತಪತಿ ಮಾಡ್ಯಾವ್ರೆ ಅಂದ್ರೆ ನಾನೇನು ಸುಮ್ಕಿರಲ್ಲ. ಹಾಂ, ನೋಡಿ ಹೇಳಿರ್ತೀನಿ, ನಮ್ಮ ಸುದ್ದಿಗೆ ಬಂದ್ರೆ ಮಾತ್ರ ಯಾರನ್ನೂ ನಾನೇನು ಸುಮ್ಮನೆ ಬಿಡಲ್ಲ. ಸರಿ ಅಡ್ರೆಸ್ಸೇ ಕೈ ಬಿಡೋದು ಸರಿಯಾಗಿ ತಡ್ತೀನಿ ಹಿಡ್ಕೊಂಡು. ಹ್ಞೂ, ಜನಗಳಿಗೆ ಇನ್ನೂ ಬುದ್ಧಿ ಇಲ್ಲ, ಅಲ್ಲೇ ಕೈಯೆಲ್ಲ ಸುಟ್ಕೊಂಡು ಬಿಸಿ ಬಿದ್ದಿದ್ರು ಇನ್ನೂ ಬುದ್ಧಿ ಇಲ್ಲ ಜನಗಳಿಗೆ. ಹ್ಞೂ, ಇಂಥ ಬರೇ ಅಲ್ಕ ಆಟ ಆಡಕ್ಕೆ ಬರ್ತಾರೆ, ಅಲ್ಕ ಆಟನ. ಹ್ಞೂ, ಎಂಥ ಕಿತ್ತ ಜನಗಳು ಇದಾರೋ ಏನೋ. ಯಾಕೆ ಹಿಂಗೆ ಬೈಕೊಂಬತ್ತಾ ಇದ್ದಾಳೆ ಅಂಜಲಿ ಅಕ್ಕ? ಹ್ಞೂ, ಈಗ ನನಗೆ ಸೊಸೆ ಮೇಲೆ ಏನು ಪ್ರೀತಿ ತಾಯಿ, ಬಾ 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 ಬಾ, ಮಾತಾಡ್ಸಲ್ಲ ಮಂಗಿದ್ಲು, ಸೊಸೆ ಕಂಡ್ರೆ ಆಗ್ತಿರ್ಲಿಲ್ಲ. ಈಗೇನು ತಾಯಿ ಹಿಂಗೇನಿ ಬಾ ಬಾ ಬಾ, ಸೊಸೆ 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 ಅಂತ ಗೊತ್ತಾಗ್ಬೇಕು ಅದು ಯಾವಳು ಮಾಡ್ಯಾಳ, ಅದು ಯಾವನ್ ಮಾಡ್ಯಾವನೆ ಅಂತ. ಆವಾಗ ಅಡ್ರೆಸ್ ಕಡು ಕಡು ಕೈ ಬಿಡ್ತೀನಿ. ಹ್ಞೂ, ಅಡ್ರೆಸ್ ಬಿಡ್ತೀನಿ, ನಾನೇನು ಬಾಯಿಗೆ ಬಂದ ಮಿನ್ಕಿಕ್ಕಲ್ಲ, ಹಂಗೆ ಮಾತಾಡ್ಬಿಡ್ತೀನಿ, ಹಂಗಂದು ಬಿಡ್ತೀನಿ. ಹ್ಞೂ, ಅದು ಯಾರು ಮಾಡ್ಯಾವ್ರೆ ಎಂಬುದು ನನಗೆ ಗೊತ್ತಾಗಲಿ, ಅದು ಯಾರ ಹೆಸ್ರು ಬರ್ದಿರೋದು ಏನು ಎತ್ತ ಅಂತ. ಹ್ಞೂ, ಆಮೇಲೆ ತಿಳ್ಕೊಂಡು ಮಾತಾಡ್ತೀನಿ ನೋಡಿ ನಾನು. ಓ, ನನ್ನ ಕೈ ಸಿಗೆ ಬೀಳ್ಬೇಕು ಆವಾಗ, ಇವಾಗಲ್ಲ ಹೇಳೋದು. ನಾನೇನೋ ಒಳ್ಳೆ ಮಾತನಾಗ ಹೇಳೋದಂತೆ ಹೇಳ್ತೀನಿ ಯಾರಿಗೆ ಆಗಲಿ. ಸಿಗಂಗೈತೆ ಜನಗಳಿಗೆ ಹಂಗೆ ಬರ್ದೆ ಇಟ್ಕೇನಿ. ಹಾಂ, ಏನು ನಮ್ಮ ಮನೆಗೆ ನಾವೇನು ಜಗಳಾಡಿಲ್ಲ, ಕಿತ್ತಾಡಿಲ್ಲ, ಗುದ್ದಾಡಿಲ್ಲ, ಏನಿಲ್ಲಪ್ಪ. ಹ್ಞೂ, ಗನ್ವಾಗಿದ್ದೀವಿ. ಹೆಸ್ರು ಬರ್ದೈಟ್ಕೆ ಗುದ್ದಾಡ್ತಾರೆ ಅಂತ ತಿಳ್ಕೊಂಡವ್ರೆ, ಹೆಸ್ರು ಬರ್ದೈಟ್ಕೆ ನಾವೇ ಗುದ್ದಾಡಕೋಣ. ಹ್ಞೂ, ನನ್ನ ಸೊಸೆ ಮೇಲೆ ನಮಗೆ ನಂಬಿಕೆ ಐತಿ. ಹ್ಞೂ, ನಮ್ಮ ಅಯ್ಯಪ್ಪನೂ ನಂಬಲ್ಲ, ನಮ್ಮ ಹುಡುಗನೂ ನಂಬಲ್ಲ, ಯಾರು ನಂಬಲ್ಲ. ನಮಗೆ ಗೊತ್ತೈತಿ ಏನು ಮಾಡಬೇಕು ಅಂತ. ನೋಡಂಗೆ ಹಂಗೆ ಮಾತಾಡ್ತಾಳೆ ಸೊಸೆ ಪರವಾಗಿ, ಹಿಂಗೆ ಮಾತಾಡ್ಸಲ್ಲ ಮಂಗಿದ್ಲು. ಏನು ಹಂಗೇನೆ ಅಬ್ಬಬ್ಬ ಸೊಸೆ ಸೊಸೆ ಅಂತ ಈಗ ಏನು ತಾಯಿ ಹೆಂಗೇನಿ ಸೊಸೆ ಮೇಲೆ ಪಿರೋತಿ. ಹ್ಞೂ, ಎಲ್ಲೆಲ್ಲದು ಈಗ ಬಂದೈತಿ. ಈ ಯಾವುದೇ ಕಾರಣಕ್ಕೂ ಅದು ಗೊತ್ತಾಗಲ್ಲ, ಸುಮ್ಮನಿರು. ಈಗ ಹೆಸ್ರು ಹಿಡ್ದು ಮಾತಾಡೋಕೆ ಹೋಗ್ಬೇಡ. ಯಾಕೆ ಕೊಟ್ಟು ಕೇಳಿಸ್ಕೊಂಡ್ರೆ ಅದು ಯಾವುದೇ ಕಾರಣಕ್ಕೂ ಗೊತ್ತಾಗಲ್ಲ ಅದು ಯಾರು ಮಾಡ್ಯಾರ ಏನು ಅಂತ. ಅವನ ಬಗ್ಗೆ ಮಾತ್ರ ಸ್ವಲ್ಪನೂ ಡೌಟ್ ಬರಲ್ಲ. ಯಾಕಂದ್ರೆ ಅವ್ನು ಹಂಗೆ ಮಾಡಿದಾನೆ. ಇವರೆಲ್ಲ ತಿಳ್ಕೊಂಡಿರೋದು ನಾವು ಮಾಡಿದೀವೇನೋ ಅಂತ ತಿಳ್ಕೊಂಡವ್ರೆ. ಯಾಕಂದ್ರೆ ನಮಗೂ ಅವ್ರಿಗೂ ಆಗಲ್ವಲ್ಲ, ಅದಕ್ಕೆ ಇವರೇ ಮಾಡಿರ್ಬೇಕು ಅಂಜಲಿನೂ ತಾರು ಅಂತ ತಿಳ್ಕೊಂಡವ್ರೆ. ಆದರೆ ನಾವೇನಕ್ಕೆ ಮಾಡೋಕೆ ಹೋಗೋಣ? ನಾವಲ್ಲೇ ಒಂದು ಸತಿ ಕೈ ಸುಟ್ಕೊಂಡ್ಮೇಲೆ, ಒಂದು ಸತಿ ಬಿಸಿ ಬಿದ್ಮೇಲೆ ನಾವು ಯಾತಕ್ಕಪ್ಪ ಮಾಡೋಕೆ ಹೋಗೋಣ? ನಾವು ಮಾಡೋಕೆ ಹೋಗಲ್ಲ ಅಂಥದ್ದೆಲ್ಲ. ನಾವೇನೋ ತಲೆನೇ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಯಾರು ಹೆಂಗಾನ ಮಾಡ್ಕೊಂಡು ಹಾಳಾಗೋಗ್ಲಿ, ಅವರೇ ತಗೊಂಬ್ಲಿ, ಅವರೇ ಶ್ರೀಮಂತರಾಗ್ಲಿ, ನಾವೇನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಅಮ್ಮಂತಾಗಸಿನೂ ಬೈಕೆಂಬಂದ್ಲು. ಬಾಯಿಗೆ ಬಂದಂಗೆ ಬೈಕೆಂಬತ್ತಾಳಲ್ಲಿ. ಹಂಗೇನೆ ಎಂತೆಂತ ಕೊಟ್ಟಿಲ್ದ ಬೈಕೆ ಬತ್ತಾಳೆ ಸೌಡಮ್ಮ. ಹ್ಞೂ, ಇಲ್ಲ ಸೀನು, ಬೈಕೊಂಡು ಹೋದ್ಲು ಕಣ್ ಮಾರಮ್ಮಂಟಿ. ಸುಮ್ಮನೆ ಯಾವುದು ಗೊತ್ತಿಲ್ದಂಗೆ ಸುಮ್ಮನೆ ಇದ್ರೆ ಆತು. ಯೋಟನ ಬೈಕೆಂಬ್ಲೆ ಅವಳು. ಹ್ಞೂ, ಬೈಕೊಂಡು ಬೈಕೊಂಡು ಅವಳೆ ಬಾಯಿನೂ ಇದು ಅವಳೆ ಸುಮ್ಮನೆ ಆಗಬೇಕು. ಯಾತನು ಗೊತ್ತಿಲ್ಲ ಅಮ್ಮಂಗಿರ್ರಿ, ಯಾತ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ್ರಿ. ಏ ಅದೇನೆ, ನಾವು ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ನಾನೇನೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ ಕಣೆ. ಆದರೆ ಅಲ್ಲಿ ಬೈಕೆಂಬಂದ್ಲು. ಆದರೆ ಒಂದಿಟ್ಟು ಭಯ ಆಗುತ್ತೆ. ನಮ್ಮ ಹುಡುಗರು ಮಾಡಕ್ಕೆ ಗೊತ್ತಿಲ್ದಲೆ ಸುಮ್ಮನೆ ಹಿಂಗೆ ಮಾಡಿ. ನಾನು ಹೇಳ್ತೀನಿ ನಮ್ಮ ಹುಡುಗರ್ನ ಸುಮ್ಮನಿರ್ರಿ ಅಂದ್ರು ಕೇಳಲ್ಲ ಕಣಮ್ಮ. ಹ್ಞೂ, ಒಟ್ಟು ಹ್ಯಾಗೆ ಗೊತ್ತಾಗೋದು ಓಟುನು ಯಾವಳಮ್ಮಂಗಿ. ಹ್ಞೂ, ನೋಡಿ ಬೈಕೊಂಡು ಓಡಾಡ್ತಾಳ ಅಲ್ಲ. ನಮ್ಮಂತ ಹಸಿನ ಬೈಕೆಂಬಂದ್ಲು. ಇಲ್ಲ ಸೀಮ ಪಾತಿ ಅಂತ ಕೊಯ್ದ್ಲ ಅವಳೆ. ಆತ ಹೇಳ್ತಿದ್ಲ ಅವಳು ಹಂಗೆ ಕಣಕ್ಕ ಚೌಡಕ್ಕಯ್ಯ ಹಂಗೆ ಹಿಂಗೆ ಅಂತ ಹೇಳಿ ಆತ ಹೇಳ್ತಿದ್ಲು. ಅಲ್ಲಿಂದನೂ ಬೈಕೆಂಬಂದ್ಲು. ಹ್ಞೂ, ಅವಳು ಪಾತಿಮೆ ಆತ ಹೇಳ್ತಿದ್ಲು. ಯಾರು ಮಂತಕ್ಕೆ ಬರ್ದವ್ರಲ್ಲ ಅಳಸೇತ ಇಲ್ಲ ಅಂತ ನೋಡ್ಕೊಂಬರಕ್ಕೆ ಹೋಗೈತಿ. ಹ್ಞೂ, ಅವಕ್ಕೇನೆ ಆತ ಹಂಗೆ ಹೇಳಲ್ಲ, ಸುಮ್ಮನೆ ಇರ್ತದೆ. ಒಟ್ಟು ಯಾಕೆ ನಮಗೆ ಅಂತ ಹೇಳಿ ಅದೇನೇ ಆತ ಅಂತವೆಲ್ಲ ಮಾತಾಡಕ್ಕೆ ಹೋಗಲ್ಲ, ಸುಮ್ಮನಿರುತ್ತೆ. ಯಾರು ಹೇಳಿರಲ್ಲ, ಯಾರಿಗೆ ಗೊತ್ತಿರಲ್ವಲ್ಲ, ಯಾರಿಗೂ ಗೊತ್ತಿಲ್ಲ ಹೇಳಕ್ಕೆ. ಹ್ಞೂ, ಯಾರಿಗೆ ಗೊತ್ತಿಲ್ಲ, ಯಾರಿಗೆ ಗೊತ್ತೈತೆ ಹೇಳು? ಯಾರಿಗೂ ಗೊತ್ತಿಲ್ಲ ಅದೆಲ್ಲ ನನಗೆ ಬರ್ದಿರೋದು ಯಾರು ಅಂತ ಕಂಡು ಹಿಡಿಯೋಕ್ಕೆ. ಅಲ್ಲ, ಬರೆದ್ರೂ ಏನು ಗುದ್ದಾಡಿಲ್ವಲ್ಲ. ಹ್ಞೂ, ಗುದ್ದಾಡಂಗೆ ಇಲ್ಲ. ಒಳಗೆ ಇವಳಿಗೆ ಗೊತ್ತಾದ್ರೆ ಸುಮ್ಕಿರಲ್ಲ, ಇವಳು ಸೋಣ ಮಾಡಲ್ಲ. ಹ್ಞೂ, ಬೋಲೋ ಇದ್ರಾಗ ಅಂತಾಳೆ ಅಲ್ಲೇನ ಹೇಳತ್ತ. ಇನ್ನು ಮತ್ತೆ ಯಾಕೆ ಸಪ್ಪಣ ಸುಪ್ಪಣ ಎತ್ಕಣ ಒಬ್ರು ಸುದ್ದಿ ಹೋಗಲ್ಲ, ಮಾತಾಡ್ಸಲ್ಲ, ಏನಿಲ್ಲ, ಅದ್ರ ಪಾಡಿಗೆ ಅದೈತಿ. ಇನ್ನೂ ಜೋರಾಗಿ ಹೋಗ್ತೀವಿ. ಹ್ಞೂ, ನಮ್ಮ ಅದೃಷ್ಟ ಕರ್ಮ ಅಂತಕ್ಕೆ ಇನ್ನೂ ಜೋರಾಗಿ ಹೋಗ್ತೀವಿ. ನನ್ನ ಗಂಡನ್ನು ಇನ್ನೂ ಜೋರಾಗಿ ಹೋಗು, ಅವ್ರು ಹೇಳ್ದಂಗೆ ಕೇಳು, ಅವ್ರಿಗೆಲ್ಲ ಸಾಕ್ರಿ ಮಾಡ್ಕೊಂಡು ಕೊಡು, ಅವ್ರಿಗೆಲ್ಲ ಬದುಕು ಮಾಡ್ಕೊಂಡು ಕೊಡು ಅಂತ ಹೇಳಿದೀನಿ. ಹ್ಞೂ, ಯಾವ ಹಳೇನು ಮಾಡಿದ್ರು, ಯಾವ ಹಳೇನು ಮಾತಾಡ್ಕೊಂಡ್ರು, ಏನು ಬರೆದ್ರು, ಊರು ತುಂಬ ಬರೆದ್ರು ನಾವೇನು ತಲೆ ಕೆಡಿಸ್ಕೊಂಬಲ್ಲ. ಊರು ತುಂಬ ಬರೀಲಿ ಹೇಳು, ಒಂದು ಆಳು ಇಕ್ಕೊಂಡು ಬರೀಲಿ ಹೇಳು. ಹ್ಞೂ, ನಾನು ಒಂದು ಮೂರು ನಾಲ್ಕು ತಗ ಬರ್ದವ್ರೆ, ಮೂರು ನಾಲ್ಕು ತಗಲ್ಲ, ಇಡೀ ಊರಾಗೆ ಒಂತ ಜಾಗ ಬಿಡ್ದಂಗೆ ಬರ್ಕೊಂಬರ್ಲಿ ಹೇಳು. ಹ್ಞೂ, ಪಿನ್ನ ಸುಚ್ಚಕ್ಕೆ ಜಾಗ ಇರಲ್ವಲ್ಲ, ಹಂಗೆ ಬರೀಲಿ ಹೇಳು. ಹ್ಞೂ, ನಾವೇನು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ, ಇನ್ನೂ ಜೋರಾಗಿರ್ತೀವಿ ಅಂತ ಕಣ್ಣೆದ್ರಿಗೆ ಇನ್ನೂ ಜೋರಾಗಿರ್ಬೇಕು ಅಂಬೋದೈತೆ ನನಗೆ. ನಾವೇನು ತಲೆ ಕೆಡಿಸ್ಕೊಂಬಲ್ಲ, ಯಾವ ಯಾವನ್ ಹೆಂಗೆ ಬರ್ಕೊಂಡ್ರು ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ, ಬರ್ಕೊಂಬ್ಲೇಳು, ಬರೀಲಿ. ಇನ್ನು ಅದೇನು ಊರು ತುಂಬ ಬರೀಬೇಕು ಅಂತ ಇದ್ದಾರೆ, ಬರೀಲಿ ಹೇಳು. ನಮ್ಮ ಅಯ್ಯಪ್ಪಗೆ ನಾನು ಅದನ್ನೇ ಹೇಳೋದು, ನೀನು ಯಾರು ತಲೆ ಕೆಡಿಸ್ಕೊಂಬಂಗೆ ಸುಮ್ಮನೆ ಮಾಡ್ಕೊಂಡು ಉಣ್ಕೊಂಡು ಕೆಲ್ಸಕ್ಕೆ ಹೋಗೋದು ನೋಡ್ಕೊಳಪ್ಪ ಅಂತ ಹೇಳಿದ್ದೀನಿ ನಾನು. ಯಾವತ್ತು ತಲೆ ಕೆಡಿಸ್ಕೊಬೇಡಿ, ನಾನು ನಿರ್ಗೆ ಆದ್ರೂ ನೀನು ಮಾಡ್ಕೊಂಡು ಉಣ್ಕೊಂಡು ಸುಮ್ಮನೆ ಹೋಗೋದು ಕಲಿ, ಯಾವಳವ ಏನು ತಲೆ ಕೆಡಿಸ್ಕೊಬೇಡ ಅಂತ ಹೇಳಿದ್ದೀನಿ.
ಅವಳು ಬೈಕೊಂಡು ಹೋಗ್ತಾಳೆ, ಇವಳು ಬೈಕೊಂಡು ಹೋಗ್ತಾಳೆ. ಬಾ ಮಾರಮ್ಮಂಟಿ, ಯಾಕೆ ಸುಮ್ಮನೆ ಏನೂ ಗೊತ್ತಿಲ್ಲ ಅಮ್ಮಂಗೆ ಇರು. ಏ, ನಾನೀಗ ಯಾವತ್ತು ಮಾತಾಡೋಕ್ಕೋಗಲ್ಲ, ನಾನು ಅವ್ರನ್ನ ಮಾತಾಡ್ಸ್ಕೊಂಡು ಸೆನಕ್ಕಿದ್ದೀನಿ. ಹ್ಞೂ, ಏನು ಗೊತ್ತೇ ಇಲ್ಲ ಈ ಮಾರಮ್ಮನಿಗೆ. ಮತ್ತೆ ನಾನು ಮಾತಾಡ್ಸ್ಕೊಂಡು ನಾನು ಸುಮ್ಮನೆ ಇದ್ದೀನಿ, ಏನು ಗೊತ್ತಿಲ್ಲ ಅಮ್ಮಂಗೆ ಇದ್ದೀನಿ. ಯಾರು ತಾವು ಮಾತಾಡಬಾರ್ದು. ಮಾತಾಡ್ತಿದ್ರೆ ಯಾರನ್ನ ಬರೋದು ಎಲ್ಲನ ಕೇಳಿಸ್ಕೊಂಬೋದು, ಒಟ್ಟು ರೆಕಾರ್ಡ್ ಪಕಾರ್ಡ್ ಮಾಡ್ಕೊಂಬೋದು, ಪಂಚಾಯತ್ಗೆ ಹಾಕ್ನಿ, ಅದಕ್ಕೆ ಹಾಕ್ನಿ, ಹಂಗೆ ಹಿಂಗೆ ಒಟ್ಟು ಇಲ್ಲದೆಲ್ಲ ನಾ ತರ ತಿಳಿ ಮಾಡ್ತಾರೆ. ಅದಕ್ಕೆ ಎಲ್ಲೂ ಮಾತಾಡೋಕೆ ಹೋಗ್ಬಾರ್ದು. ಮಾತಾಡಬಾರ್ದು ಅಮ್ಮಂಗಾಗುತ್ತೆ. ಅದ್ರ ಸುದ್ದಿ ಎತ್ಕೊಂಡು ಇಟ್ಕೆ ಅದೇ ಮಾತಾಡಂಗಾಗುತ್ತೆ. ಹ್ಞೂ, ನಮ್ಮ ಹುಡ್ಗುಗೆ ಹೇಳ್ತೀನಿ, ಮಾತಾಡ್ಬೇಡ ಕಣ್ ಪಾಪ ಅಂದಂಗೆಲ್ಲ ಅವ್ನು ಅದನ್ನೇ ಒಂದು ಮಾತಾಡ್ತಾನೆ. ಮಾತಾಡ್ಬೇಡ ಕಣೋ, ಅದು ಮಾತಾಡಬೇಡ, ಅದು ಮಾತಾಡಿದ್ರೆ ಯಾಕೆ ಸುಮ್ಮನೆ ಅಂತ ನಾನು ಅದನ್ನೇ ಹೇಳ್ತೀನಿ ಅವನಿಗೆ. ಆದರೆ ಅವ್ನು ನಮ್ಮ ಹುಡ್ಗ ಕೇಳೋದೇ ಇಲ್ಲ ಹೋಗತ್ತ, ಅದ್ರ ಸುದ್ದಿನೇ ಮಾತಾಡ್ತಾನೆ. ಹ್ಞೂ, ಬರೀ ಅದ್ರ ಸುದ್ದಿ ಮಾತಾಡೋದೆ ಅವನು. ಮಾತಾಡಬಾರ್ದು, ಏನು ಗೊತ್ತಿಲ್ಲ ಅಮ್ಮಂಗಿರ್ಬೇಕು, ಅದು ಮರ್ತ್ಕೊಬಿಡ್ಬೇಕು, ನಾವೇ ಮಾಡಿಲ್ಲ, ಅದೇನೋ ನಮಗೆ ಗೊತ್ತಿಲ್ಲ ಅಮ್ಮಂಗಿರ್ಬೇಕು. ಹ್ಞೂ, ತಿರ್ಗವ್ರು ಏನಿಲ್ಲ ಮರಮಟ್ಟಿ ಒಳ್ಳೆಯವರಲ್ಲವು. ಹ್ಞೂ, ಅವಳು ಅವಳ ಅದೃಷ್ಟ ಒಳ್ಳೆಯವಳಲ್ಲ. ಅವರಪ್ಪ ಬೇರೆ ಇಲ್ಲೇ ಬತ್ತಿರ್ತಾನೆ. ಅವರಪ್ಪ ಏನೋ ಎಲ್ಲ ಕಂಡೇನು ಉಂಡೇನು ನಾಲ್ಕು ಕಡೆಗೆ ಓಡಾಡ್ತಾನೆ, ಮನೆ ಕಾಂಟ್ರಾಕ್ಟ್ ಎಲ್ಲ ತಂಬ್ತಾನಲ್ಲ, ಎಲ್ಲ ನಾಲ್ಕು ಕಡೆಗೆಲ್ಲ ಓಡಾಡೋದ್ಕೋ ಅದಕ್ಕೂ ಎಲ್ಲ ಕಂಡಿದ್ದಾನೆ ಅಯ್ಯಪ್ಪ. ಹ್ಞೂ, ಎಲ್ಲ ಕಂಡಿರೋದ್ಕೋ ಅದಕ್ಕೂ ಒಟ್ಟು ಅಯ್ಯಪ್ಪಂತ ಯಾರು? ಅದಕ್ಕೇನೆ ಇಲ್ಲೋಡು, ಕಿರಿಕ್ ಮಾಡ್ಕೊಂಬಕ್ಕೆ ಹೋಗ್ಬಾರ್ದು, ಸುಮ್ಮನೆ ಮಾತಾಡಿಸ್ಕೊಂಡು ಚೆನ್ನಾಗಿರು ನೀನು. ನಾನು ಮಾತಾಡಿಸ್ತೀನಿ. ಅದೃಷ್ಟ ನಮ್ಮ ಮೇಲೆ ಏನು ಇದು ಮಾಡಿಲ್ಲ, ನಿಮ್ಮ ಮೇಲೆ ಅವರು ಒಂದಿಟ್ಟು ಇವರೇ ಮಾಡಿರೋದು ಅಂತ ಅನ್ಕೊಂಡವ್ರೆ. ಹ್ಞೂ, ಇವರೇ ಮಾಡಿರೋದು ಅಂತೇಳಿ ನಿಮ್ಮ ಮೇಲೆ ಅನ್ಕೊಂಡವ್ರು ಅವರು. ನಾವು ಮಾಡಿದೀವಿ ಅಂತ ಯಾವುದೇ ಕಾರಣಕ್ಕೂ ಅವ್ರಿಗೆ ಗೊತ್ತಿಲ್ಲ. ನಾವು ಮಾಡಿದೀವಿ ಅಂತ ನಿಮ್ಮಂಗಿದ್ರೆ ಅವ್ಳು ಮಾತಾಡಿಸ್ತಾನೆ ಇರಲಿಲ್ಲ. ನಾನು ಎದ್ದ ಮಾತಾಡಿಸ್ದೆ. ಏನೇ ಅದೃಷ್ಟಮ್ಮ, ಊಟ ಆತೆ ಅಂದೆ. ಹ್ಞೂ ಆತ್ ಕಣಂಟಿ, ನಿಂದ ಆತೆ ಅಂತ ಗರ್ಮ ಮಾತಾಡ್ಸಿಳ್ ನನ್ನ. ಹ್ಞೂ, ನನ್ನ ಮಾತಾಡ್ಸಿಳ, ಅವಳು ಮಾತಾಡಿಸ್ತಾನಂತ ಇಲ್ಲ. ಇವಾಗ ಚೌಡಮ್ಮ ಸೊಸೆ ಪರವಾಗಿ ನಿಂತ್ಕೊಬಿಟ್ಟವಳೆ. ಹ್ಞೂ, ನಮ್ಮನ್ನು ಬೈಕೊಂಡು ಹೋಗ್ತಾಳೆ ನಮ್ಮನ್ನೇ ಅಂದ್ಕೊಂಡು. ಆದರೆ ಇವ್ರು ಮಾರಮ್ಮಂಟಿರ್ನ ಡೌಟ್ ಪಡಲ್ಲ, ಮಾರಮ್ಮಂಟಿರ್ ಮೇಲೆ ಡೌಟ್ ಬರಲ್ಲ ಯಾರಿಗೇ ಆಗಲಿ, ನಾವು ಅನ್ಕೊಂಡು ಬೈಕೊಂಡು ಹೋಗ್ತಾರೆ. ಹ್ಞೂ, ಇವಾಗ ನಾವು ನಾವು ಮಾಡಿಲ್ಲ ಅಂತೇಳಿ ನಿಜ ಹೇಳಿದ್ರು ನಮ್ಮನ್ನು ನಂಬಲ್ಲ. ಹಾಂ, ಏನಂದ್ರೆ ನಮ್ಮನ್ನು ನಂಬಲ್ಲ. ನಾವು ಏನೇ ಹೇಳ್ತೀವಿ, ಏನೇ ಅಂದ್ರೂ ನಮ್ಮನ್ನು ನಂಬಲ್ಲ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.